ನಮಸ್ಕಾರ ಗೆಳೆಯರೇ, ಚಳಿಗಾಲ ಶುರುವಾಗಿದೆ. ಸೊ ಚಳಿಗಾಲದಲ್ಲಿ ನಾವು ಕೆಲವೊಂದು ವಿಶೇಷ ಎಚ್ಚರಿಕೆಗಳನ್ನು ವಹಿಸಬೇಕು. ಇಲ್ಲಾಂದರೆ ನಮ್ಮ ರೋಗದ ನಮ್ಮ ನಮ್ಮ ಹಳೆಯ ರೋಗಗಳು ವಾಪಸ್ಸು ಬರ್ತವೆ, ಇಲ್ಲ ಹೊಸ ರೋಗಗಳು ಶುರುವಾಗ್ತವೆ. ಸೊ ಇಲ್ಲಿ ಕೆಲವೊಂದು ನನ್ನ ಹತ್ರ ಒಂದು ಪಟ್ಟಿ ಇದೆ. ನಾವು ನಾವು ಇದನ್ನೆಲ್ಲ ಪಾಲಿಸ್ತೀವಿ, ಮತ್ತು ನೀವು ಇದರ ಬಗ್ಗೆ ಗಮನ ಕೊಡಿ. ಚಳಿಗಾಲ ಆರಾಮವಾಗಿ ಕಳೆಯಬಹುದು. ಚಳಿಗಾಲದಲ್ಲಿ ಚರ್ಮ ಒಣಗುತ್ತದೆ. ಚಳಿ ಇರೋದ್ರಿಂದ, ಉಷ್ಣತೆ ಕಮ್ಮಿ ಇರೋದ್ರಿಂದ ಚರ್ಮ ಒಣಗುತ್ತದೆ. ಅದಕ್ಕಾಗಿ ಸಾಬೂನು ದಿನನಿತ್ಯ ಮೈತುಂಬ ಸಿಕ್ಕಾಪಟ್ಟೆ ನೊರೆ ಮಾಡಿ, ಹಾರ್ಶ್ ಅಂದರೆ ಸ್ಟ್ರಾಂಗ್ ಇರೋ ಸಾಬೂನು ಯೂಸ್ ಮಾಡಿ ಸ್ನಾನ ಮಾಡಬೇಡಿ. ಬಗಲಲ್ಲಿ ಮತ್ತು ತೊಡೆಯಲ್ಲಿ, ತೊಡೆ ಸಂದೆಯಲ್ಲೆಲ್ಲ ಅಷ್ಟು ಸ್ವಲ್ಪ ಸಾಬೂನು ಹಚ್ಚಿ ತೊಳೆದ್ರೆ ಸಾಕು. ಅದು ಅದು ಮೃದುವಾಗಿ ಲೈಟ್ ಸಾಕು. ಚರ್ಮದ ಬೇರೆ ಕಡೆ ಎಲ್ಲ ಲಘುವಾಗಿ ಉಜ್ಜಿಕೊಂಡ್ರೆ ಸಾಕು. ಮತ್ತು ಎಣ್ಣೆ ಸ್ನಾನ ಆದಷ್ಟು ವಾರಕ್ಕೊಂದ್ಸರಿನೋ ಹತ್ತು ದಿವ್ಸಕ್ಕೊಂದ್ಸರಿನೋ ಹರಳು ಎಣ್ಣೆ, ನಮ್ಮ ಎಣ್ಣೆ ಬಳಸಿ ನೀವು ಸ್ನಾನ ಮಾಡಬಹುದು. ಮತ್ತು ದಿನಾಲೂ ಚರ್ಮಕ್ಕೆ, ಹೊಟ್ಟೆಗೆ, ಕಾಲಿಗೆ ಹರಳೆಣ್ಣೆ ಹಚ್ಚಿಕೊಳ್ಳಿ. ಮಾಯ್ಶ್ಚರೈಸರ್ ಥರ ಕೆಲಸ ಮಾಡ್ತದೆ, ನ್ಯಾಚುರಲ್ ಮಾಯ್ಶ್ಚರೈಸರ್. ಚಳಿಗಾಲದಲ್ಲಿ ಬಾಯಾರಿಕೆ ಕಡಿಮೆ ಆಗುತ್ತದೆ. ಸೊ ನಾವು ಮರ್ತೇ ಬಿಡ್ತೀವಿ. ಭಾಳ ಜನ ಇದು ನೀರು ಕುಡಿಯೋದು ಅವರಿಗೆ ನೆನಪೇ ಆಗೋದಿಲ್ಲ ಚಳಿಗಾಲದಲ್ಲಿ. ಸೊ ಒಳಗೆ ಡಿಹೈಡ್ರೇಷನ್, ನೀರಿನ ಕೊರತೆ ಆಗ್ತಾ ಹೋಗ್ತದೆ. ಇದರಿಂದ ಬಹಳ ಎಲ್ಲ ಸಮಸ್ಯೆಗಳು ಬರ್ತವೆ. ಅದಕ್ಕಾಗಿ ಜ್ಞಾಪಿಸಿಕೊಂಡು, ನೆನಪು ಮಾಡಿಕೊಂಡು ಚಳಿಗಾಲದಲ್ಲಿ ನೀರು ಕುಡಿತಾ ಇರಬೇಕು. ಬಿಸಿ ಬಿಸಿ ನೀರಿನಿಂದ ಸ್ನಾನ ಮಾಡಿದರೆ ಚರ್ಮ ಒಣಗುತ್ತದೆ. ಸಹಜವಾಗಿ ಚಳಿಗಾಲದಲ್ಲಿ ಎಲ್ಲರಿಗೂ ಬಿಸಿ ನೀರಿಂದ ಸ್ನಾನ ಮಾಡೋದು ತುಂಬ ಇಷ್ಟ. ಆದರೆ ಇದರಿಂದ ಚರ್ಮ ಅದರ ಎಣ್ಣಿನ ಅಂಶ ಕಳೆದುಕೊಳ್ಳುತ್ತದೆ. ಅದಕ್ಕೆ ಆದಷ್ಟು ನಿಮಗೆ ಬಿಸಿ ನೀರು ಇರಲಿ, ಆದರೆ ಆದಷ್ಟು ಕಮ್ಮಿ ಬಿಸಿ ಇರುವಂಥ ನೀರನ್ನು ಬಳಸಿ. ಚಳಿಗಾಲದಲ್ಲಿ ರಕ್ತ ಪರಿಚಲನೆ ಕಮ್ಮಿ ಆಗ ಶರೀರದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕಮ್ಮಿ ಆಗ್ತದೆ. ಅದಕ್ಕೆ ಓಡಾಡ್ಕೊಂಡಿರಬೇಕು, ಹೊರಗೆ ಹೋಗಬೇಕು. ಚಳಿ ಇದೆ, ನಾನು ವಾಕಿಂಗ್ ಮಾಡಲ್ಲ, ವಾಕಿಂಗ್ ಬಿಡ್ತೇನೆ ಅಂತ ಹೇಳಿ ರೂಢಿ ಮಾಡ್ಕೋಬಾರ್ದು. ಚಳಿಗಾಲದಲ್ಲಿ ದೇಹದ ಶಾಖ ಕಮ್ಮಿ ಆಗುತ್ತದೆ. ಅದಕ್ಕೆ ಬೆಚ್ಚಗಿನ ಬಟ್ಟೆ ಹಾಕೋಬೇಕು. ಸ್ಪೆಷಲಿ ಕಿವಿ, ಕತ್ತು, ತಲೆ, ಎದೆ, ಪಾದಗಳು ಮುಚ್ಚಿಟ್ಕೋಬೇಕು ರಾತ್ರಿ ಮಲಗುವಾಗ.
ಎಳ್ಳು ಎಳ್ಳು ತಿನ್ನುವ ಪದ್ಧತಿ, ಸಜ್ಜೆ ತಿನ್ನುವ ಪದ್ಧತಿ, ಪಪ್ಪಾಯ ಪಪ್ಪಾಯ ಹಣ್ಣು ತಿನ್ನುವ ಪದ್ಧತಿ, ಇದೆಲ್ಲ ಶರೀರ ತಂಪಾಗೋದ್ರಿಂದ ಚಳಿಗಾಲದಲ್ಲಿ ಇದೆಲ್ಲ ಹಳೆಯ ಕಾಲದ ಪದ್ಧತಿಗಳು. ಇದೆಲ್ಲ ಶರೀರಕ್ಕೆ ಬಿಸಿ ಮಾಡುತ್ತವೆ, ಶಾಖ ಕೊಡುತ್ತವೆ, ಉಷ್ಣತೆ ಕೊಡುತ್ತವೆ. ಹಾಗೆ ಶರೀರದಲ್ಲಿ ಶಾಖ ಕಮ್ಮಿ ಇರೋದಕ್ಕೆ ಚಳಿಗಾಲದಲ್ಲಿ ನಮ್ಮ ಶರೀರ ತಂಪಾಗೋದ್ರಿಂದ ಜೀರ್ಣಶಕ್ತಿ ಕೂಡ ಕಮ್ಮಿ ಆಗುತ್ತದೆ. ಅದಕ್ಕೆ ರಾತ್ರಿ ಲಘುವಾದ ಆಹಾರ ತಗೋಬೇಕು, ನಾರು ಹೆಚ್ಚಿಗೆ ಬಳಸಬೇಕು, ಹೆಚ್ಚು ಹೆಚ್ಚೆಚ್ಚು ನಾರು ಇರುವಂಥ ಆಹಾರ ಊಟ ಮಾಡಬೇಕು. ನೋಡಿ, ಚಳಿಗಾಲದಲ್ಲಿ ಸಾಕಷ್ಟು ಹಣ್ಣುಗಳು ಮಾರ್ಕೆಟ್ಗೆ ಬರ್ತವೆ, ಸೊಪ್ಪುಗಳು ಬರ್ತವೆ, ತರಕಾರಿಗಳು, ನಮ್ಮ ಮೂಲಂಗಿ, ಕ್ಯಾರೆಟು, ಬೀಟ್ರೂಟ್ ಇದೆಲ್ಲ ಚಳಿಗಾಲದಲ್ಲಿ ಬರ್ತವೆ, ಗೆಣಸು. ಸೊ ಇದೆಲ್ಲ ಸೇವಿಸಬೇಕು, ಬಳಸಬೇಕು. ಬೇಸಿಗೆಯಲ್ಲಿ ಅಷ್ಟು ಬರಲ್ಲ. ಚಳಿಗಾಲದಲ್ಲಿ ನೋಡಿ ಎಷ್ಟು ವೆರೈಟಿ ಸೊಪ್ಪು, ತರಕಾರಿ, ಹಣ್ಣೆಲ್ಲ ಬರ್ತದೆ. ಇದು ನಮ್ಮ ಶರೀರಕ್ಕೆ ನಾರು ಸಿಗಲಿ ಅಂತ ಮೊದಲಿಂದ ನಡೆದು ಬಂದ ಪದ್ಧತಿ. ಕೃತಕ ಬಟ್ಟೆಗಳು, ಪಾಲಿಸ್ಟರ್, ನೈಲಾನ್ ಇಂಥ ಬಟ್ಟೆಗಳು ಶರೀರವನ್ನು ಬಿಸಿ ಇಡೋದಿಲ್ಲ. ಅದಕ್ಕೆ ಉಲನ್ ಮತ್ತು ಖಾದಿ ಈ ಥರದ ಬಟ್ಟೆಗಳನ್ನು ಬಳಸಿ. ನಿಮ್ಮ ಮನೆಯಲ್ಲಿ ಟೈಲ್ಸ್ ಇದ್ದರೆ ಸ್ವಲ್ಪ ಹುಷಾರಾಗಿರಿ. ಟೈಲ್ಸ್ ತಂಪಾಗಿ ಕೀಲು ನೋವು ಇರೋರಿಗೆ ಮತ್ತೆ ನೋವು ಹೆಚ್ಚಾಗೋದು ಅಥವಾ ಕೀಲು ನೋವು ವಾಪಸ್ ಬರೋದು ಆಗ್ತದೆ. ಸೊ ಮನೆಯಲ್ಲಿ ಏನೋ ಒಂದು ಉಲನ್ ಸಾಕ್ಸು ಅಥವಾ ಚಪ್ಪಲಿಗಳನ್ನು ಹಾಕಿ ಓಡಾಡಿ. ನೀವು ಹೀಟರ್ ಬಳಸೋದಾದರೆ ಮನೆಯಲ್ಲಿ ಸ್ವಲ್ಪ ನೀರಿಡಿ. ಒಂದು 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 ಬಕೆಟಲ್ಲಿ ಅರ್ಧ ಬಕೆಟ್ ನೀರು ಹಾಕಿ ಅದೇ ರೂಮಲ್ಲಿ ಹೀಟರಿಂದ ಸ್ವಲ್ಪ ದೂರ, ಒಂದು ಮೀಟರ್, ಹೀಟರಿಂದ ಒಂದು ಮೀಟರ್ ದೂರ ಇಡ್ಬೋದು. ಇದರಿಂದ ರೂಮಲ್ಲಿ ಮಾಯಿಶ್ಚರ್ ಕಮ್ಮಿ, ಹೀಟರಿಂದ ಮಾಯಿಶ್ಚರ್ ಕಮ್ಮಿ ಆಗ್ತದೆ, ತೇವಾಂಶ ಕಮ್ಮಿ ಆಗ್ತದೆ. ಸೊ ಬಕೆಟಲ್ಲಿ ನೀರಿಟ್ಟರೆ ಆ ತೇವಾಂಶ ಮೇಂಟೈನ್ ಆಗ್ತದೆ. ಮತ್ತು ಹೀಟರ್ ಆದಷ್ಟು ಕಡಿಮೆ ಬಳಸಿ, ಬೇಕಾದಷ್ಟು ಬಳಸಿ, ಬೇಕಾದಾಗ ಮಾತ್ರ ಬಳಸಿ. ಇಲ್ಲಾಂದರೆ ನಮ್ಮ ಮೂಗು ಒಣಗೋದು, ಮೂಗಿನ ಹೊಳ್ಳೆಗಳು ಒಣಗೋದು, ಗಂಟಲು ಒಣಗೋದು, ಇದೆಲ್ಲ ಆಗಿ ಇನ್ಫೆಕ್ಷನ್ ಆಗ್ತದೆ. ನಾವು ದಿನಾಲು ರಾತ್ರಿ ಚಳಿಗಾಲದಲ್ಲಿ ಮೂಗಿನ ಹೊಳ್ಳೆನಲ್ಲಿ ಒಂದು ಸ್ವಲ್ಪ ಕ್ಯಾಸ್ಟರ್ ಆಯಿಲ್ ಹಾಕಿ ಹಚ್ಕೊಂಡು ಮಲಗ್ತೀವಿ. ಇದರಿಂದ ಇನ್ಫೆಕ್ಷನ್ಗಳು ಆಗೋದಿಲ್ಲ. ನಾವು ಹಾಲನ್ನು ಬಳಸೋದಿಲ್ಲ, ಆದರೆ ಮಜ್ಜಿಗೆ, ಮೊಸರು ಊಟ ಮಾಡ್ತೀವಿ. ಆದರೆ ಚಳಿಗಾಲದಲ್ಲಿ ರಾತ್ರಿ ಹಾಲು, ಮೊಸರು, ಮಜ್ಜಿಗೆ ಊಟ ಮಾಡಬಾರದು. ಇದರಿಂದ ಕಫ ಹೆಚ್ಚಾಗ್ತದೆ. ರೆಸ್ಪಿರೇಟರಿ, ನಮ್ಮ ಎದೆ, ಗಂಟಲು ಇಂಥದ್ರಲ್ಲಿ ಬರುವಂಥ ರೋಗಗಳು ಹೆಚ್ಚಾಗ್ತದೆ.
ಬಿಸಿ ನೀರು ಕುಡಿಯೋರು ಇದನ್ನು ಗಮನಿಸಬೇಕು. ಬೆಳಗ್ಗೆ ಬಿಸಿ ನೀರು ಕುಡಿಯೋದು ಒಳ್ಳೆಯದು, ಸಮಸ್ಯೆ ಇಲ್ಲ. ಆದರೆ ನೀವು ದಿನವಿಡೀ ಬಿಸಿ ನೀರು ಕುಡಿತಾ ಇದ್ದರೆ ಶರೀರದಲ್ಲಿ ನೀರಿನ ಕೊರತೆ ಆಗ್ತದೆ. ಬಿಸಿ ನೀರು ಜಾಸ್ತಿ ಕುಡಿಯೋಕ್ಕಾಗಲ್ಲ, ಸ್ವಲ್ಪ ಕುಡಿದಾದ ಮೇಲೆ ಸಾಕನ್ನಿಸ್ತದೆ. ಸೊ ದಿನವಿಡೀ ಬಿಸಿ ನೀರು ಕುಡಿಬೇಡಿ, ನಾರ್ಮಲ್ ನೀರು ತಗೊಳ್ಳಿ. ಬೆಳಗ್ಗೆ ಓಕೆ, ಒಂದು ಒಂದೊತ್ತು ನೀವು ಬಿಸಿ ನೀರು ಕುಡೀರಿ, ನಡೀತದೆ. ಭಾರೀ ಆಹಾರ ಮಾಡಬೇಡಿ, ಲಘು ಆಹಾರ ತಗೊಳ್ಳಿ. ಸ್ಪೆಷಲಿ ರಾತ್ರಿ ಜೀರ್ಣಶಕ್ತಿ ಕಮ್ಮಿ ಆಗೋದ್ರಿಂದ ರಾತ್ರಿ ಫಲಾಹಾರನೋ ಸೂಪೋ ಇಲ್ಲ ಒಂದು ಖಿಚಡಿ ಈ ಥರ ಲಘು ಆಹಾರ ಮಾಡೋದು ಒಳ್ಳೆಯದು. ಮತ್ತು ಚಳಿಗಾಲದಲ್ಲಿ ಮೊಳಕೆ ಕಾಳುಗಳು ಒಳ್ ಬಹಳ ಚೆನ್ನಾಗಿ ಮೊಳಕೆ ಒಡೆದು ತಿನ್ನೋ ರೂಢಿ ಹಾಕ್ಕೋಬೋದು. ದಿನಾಲು ಬೇರೆ ಮಟಕಿ, ಕಡಲೆ, ಹೆಸರು ಈ ಥರ ಬೇರೆ ಬೇರೆ ಕಾಳು ದಿನಾಲು ಮೊಳಕೆ ಒಡೆದು ತಿನ್ನಬಹುದು. ಚಳಿಗಾಲದಲ್ಲಿ ಸೂರ್ಯನ ಬೆಳಕು ಕಮ್ಮಿ ಆಗೋದ್ರಿಂದ ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಆಗ್ತದೆ. ಡಿಪ್ರೆಷನ್, ಆಂಗ್ಸೈಟಿ, ಖಿನ್ನತೆ, ಭಯಗಳು, ತಪ್ಪು ಕಲ್ಪನೆಗಳು ಇದೆಲ್ಲ ಹೆಚ್ಚಿಗಾಗ್ತದೆ. ಅದಕ್ಕೆ ಚಳಿಗಾಲದಲ್ಲಿ ಆದಷ್ಟು ಇದನ್ನೆಲ್ಲ ನೆನಪಿಟ್ಕೊಂಡು ದಿನಾಲೂ ಹೊರಗೆ ಹೋಗುವ ರೂಢಿ ಮಾಡಿಕೊಳ್ಳಿ. ಬೆಳಗ್ಗೆ ಇಲ್ಲ ಅಂದರೆ ಸಾಯಂಕಾಲ ಒಂದು ತಾಸು ಹೊರಗೆ ಹೋಗಿ ಬನ್ನಿ. ಸೂರ್ಯನ ಬೆಳಕು ಕಮ್ಮಿ ಆಗೋದ್ರಿಂದ ಮೂಳೆಗಳು ಕೂಡ ಸವೆದು ಹೋಗ್ತದೆ, ಆಸ್ಟಿಯೋಪೊರೋಸಿಸ್, ಜಾಯಿಂಟ್ಸ್ ವೀಕ್ ಆಗ್ತವೆ. ಅದಕ್ಕೆ ತಪ್ಪದೇ ದಿನಾಲೂ ಹೊರಗೆ ಹೋಗಿ ಸೂರ್ಯನ ಬೆಳಕಿನಲ್ಲಿ ಸ್ವಲ್ಪ ಓಡಾಡಿ ಬನ್ನಿ. ಮಾಳಿಗೆ ಮೇಲೆ ಓಡಾಡ್ಬೋದು. ಹಾಗೆ ಚಳಿಗಾಲದಲ್ಲಿ ಚಟುವಟಿಕೆ ಕಮ್ಮಿ ಆಗ್ತದೆ. ದಿನಗಳು ಸಣ್ಣದಾದಂಗೆ, ಬೆಳಕು ಕಮ್ಮಿ ಆದಂಗೆ ಚಟುವಟಿಕೆಗಳು ಕಮ್ಮಿ ಆಗ್ತದೆ. ಅದಕ್ಕೆ ನೆನಪಿಟ್ಟುಕೊಂಡು ದಿನಾಲು ಸ್ವಲ್ಪ ಹೊರಾಂಗಣದ ಚಟುವಟಿಕೆಗಳು, ಔಟ್ಡೋರ್ ಆ್ಯಕ್ಟಿವಿಟೀಸ್ ಸ್ವಲ್ಪ ಆಗುವಂಗೆ ನೋಡ್ಕೊಳ್ಳಿ. ಆಲಸ್ಯ ಹೆಚ್ಚುತ್ತದೆ, ನಿದ್ರೆ, ಮಧ್ಯಾಹ್ನ ಮಲ್ಕೊಳ್ಳೋದು ಇದೆಲ್ಲ ರೂಢಿ ಆಗ್ತದೆ. ಆದರೆ ಮಧ್ಯಾಹ್ನ ಜಾಸ್ತಿ ಮಲಗಬೇಡಿ. ಮಧ್ಯಾಹ್ನ ಜಾಸ್ತಿ ಮಲಗಿದರೆ ರಾತ್ರಿ ನಿದ್ದೆ ಬರಲ್ಲ. ಗಾಳಿ ಸ್ಥಗಿತ. ಚಳಿಗಾಲದಲ್ಲಿ ರಭಸವಾಗಿ ಗಾಳಿ ಬೀಸೋದಿಲ್ಲ, ಸುಂಟರ ಗಾಳಿ, ಬಿರುಗಾಳಿ ಇಂಥವೆಲ್ಲ ಬರೋದಿಲ್ಲ. ಪ್ಲಸ್ ಚಳಿ ಇದೆ ಅಂತ ಎಲ್ಲರೂ ಕಿಟಕಿ ಬಾಗಿಲು ಮುಚ್ಕೊಂಡು ಮನೆಯಲ್ಲಿ ಇರ್ತಾರೆ. ಸೊ ಇದರಿಂದ ಮನೆಯಲ್ಲಿ ಹಳೆಯ ವಾಯು, ಹಳೆಯ ಗಾಳಿ, ನಮ್ಮ ಫ್ರಿಜ್ಜಿಂದು, ನಮ್ಮ ಟಿ ವಿದು, ನಮ್ಮ ಫ್ಯಾನ್ದು, ನಮ್ಮ ಎಲೆಕ್ಟ್ರಿಕ್ಸ್ ಎಕ್ವಿಪ್ಮೆಂಟ್ಸ್ದು, ಅಡುಗೆ ಮಾಡೋದು, ಇದೆಲ್ಲ ಹಾಗೇ ಶೇಖರಣೆ ಆಗ್ತಾ ಹೋಗ್ತದೆ. ಆ್ಯಂಡ್ ಇದು ಇದು ಆರೋಗ್ಯಕ್ಕೆ ಸರಿ ಇಲ್ಲ. ಸೊ ದಿನಾಲೂ ಮಧ್ಯಾಹ್ನ ಒಂದು ತಾಸು ಎರಡು ತಾಸು ಕಿಟಕಿ ತೆರೆದಿಡಿ, ಬಾಗಿಲು ತೆರೆದಿಡಿ, ಸ್ವಲ್ಪ ಮನೆ ಗಾಳಿ ಆಡಲಿ, ಫ್ರೆಶ್ ಆಗಲಿ.
ಉಪ್ಪು, ಹುಳಿ, tea, coffee, carbonated drinks, Coca Cola, Thums Up ಇಂಥದ್ದೆಲ್ಲ ಅಥವಾ ಐಸ್ ಕ್ರೀಮ್ ಇಂಥದ್ದೆಲ್ಲ ಚಳಿಗಾಲದಲ್ಲಿ ಶರೀರದಲ್ಲಿ ನೀರಿನ ಅಂಶ ಕಡಿಮೆ ಮಾಡುತ್ತದೆ, ಡಿಹೈಡ್ರೇಷನ್ ಆಗ್ತದೆ ಇದರಿಂದ. ಕಾಫಿ, ಟೀ ಕುಡಿಯಬಹುದು, ಆದರೆ ಹಾಲು ಸಕ್ಕರೆ ಇಲ್ಲದೆ. ಬ್ಲ್ಯಾಕ್ ಟೀ, ಬ್ಲ್ಯಾಕ್ ಕಾಫಿ, ಕಷಾಯ ಬೆಲ್ಲ ಹಾಕಿ ಮಾಡಿಕೊಂಡು ಕುಡಿಯಿರಿ, ಸಮಸ್ಯೆ ಇಲ್ಲ. ಹುಳಿ ಮತ್ತು ಉಪ್ಪು ಆದಷ್ಟು ಕಡಿಮೆ ಬಳಸಿ. ಐಸ್ ಕ್ರೀಮ್ ತಿನ್ನಬಹುದು ಯಾವಾಗಲೋ ಒಂದು ಸರಿ ಸೆಲೆಬ್ರೇಷನ್ ಸಲುವಾಗಿ, ಆದರೆ ದಿನೇ ದಿನೇ ಬೇಡ. ಇದರಿಂದ ಶ್ವಾಸಕೋಶದ ರೋಗಗಳು ಹೆಚ್ಚಾಗುವ ಸಾಧ್ಯತೆ ಇರ್ತದೆ. ಪ್ರತಿಯೊಂದು ರೋಗಗಳು ಚಳಿಗಾಲದಲ್ಲಿ ಉಲ್ಬಣಗೊಳ್ಳುತ್ತದೆ. ಹಳೆಯ ರೋಗಗಳು ವಾಪಸ್ ಬರ್ತವೆ, ಇರೋ ರೋಗಗಳು ಹೆಚ್ಚಿಗಾಗ್ತದೆ, ಮತ್ತು ಹೊಸ ಹೊಸ ರೋಗಗಳು ಹುಟ್ಟಿಕೊಳ್ತವೆ. ಸ್ಪೆಷಲಿ ಕೀಲು ನೋವು, ಶ್ವಾಸಕೋಶದ ನೋವು ಇದೆಲ್ಲ ಚಳಿಗಾಲದಲ್ಲಿ ಹೆಚ್ಚಿಗಾಗ್ತದೆ. ಅದಕ್ಕೆ ಸ್ವಲ್ಪ ಇದರ ಬಗ್ಗೆ ಗಮನ ಹರಿಸಿ, ಲಕ್ಷಣಗಳು ಕಂಡ ತಕ್ಷಣ ಇವು ಬೆಳೆದ ಹಾಗೆ ನೋಡ್ಕೊಳ್ಳಿ. ನೀವು ಓಡಾಟ, ಟ್ರಿಪ್, ಟೂರ್, ಯಾತ್ರೆ ಮಾಡುವ ಇಚ್ಛೆ ಇದ್ದರೆ ಚಳಿಗಾಲದಲ್ಲಿ ಬೀಚ್ಗಳಿಗೆ ಹೋಗಿ. ಅಲ್ಲಿ ಅಲ್ಲಿ ಟೆಂಪ್ರೇಚರ್ ಕಮ್ಮಿ ಇರೋದಿಲ್ಲ. ಬೀಚ್ಗಳಲ್ಲಿ ಸ್ವಲ್ಪ ಬಿಸಿ ಇರ್ತದೆ, ಭಾಳ ಜನ ಸೇರಿರ್ತಾರೆ, ಹೊರಗಿನವರು, ಬೇರೆ ಬೇರೆ ರಾಜ್ಯದವರು, ದೇಶದವರೆಲ್ಲ ಬಂದಿರ್ತಾರೆ. ಒಳ್ಳೆ ಒಳ್ಳೆ ಟೈಮ್ ಇದು ಬೀಚಿಗೆ ಹೋಗೋದಕ್ಕೆ. ಹರಳೆಣ್ಣೆ ಬಳಸಿ, ಮೂಗಿನಲ್ಲಿ ಹಚ್ಕೊಳ್ಳಿ, ಚರ್ಮಕ್ಕೆ ಹಚ್ಕೊಳ್ಳಿ, ಹೊಟ್ಟೆಗೆ ಹಚ್ಕೊಳ್ಳಿ, ಹರಳೆಣ್ಣೆ ಸ್ನಾನ ಮಾಡಿ. ರಿಫೈನ್ಡ್ ಆಯಿಲ್ ಊಟ ಮಾಡಬೇಡಿ, ಹಾಲು, ಮೈದಾ, ಸಕ್ಕರೆ ಬಳಸಬೇಡಿ, ಆ್ಯಕ್ಟಿವ್ ಆಗಿರಿ. ಇದರಿಂದ ಚಳಿಗಾಲವು ಸುಗಮವಾಗಿ ಕಳೆಯಬಹುದು.